ಇದು ಸಾಮಾನ್ಯವಾದ ಲಿಂಕ್ ಅಲ್ವೇ ಅಲ್ಲ. ತಂತಿಯನ್ನ ತಿಂದು ತೇಗಿ ಭ್ರಷ್ಟಾಸುರರಿವರು. ಕೋಟಿ ಕೋಟಿ, ಸಾವಿರ ಲಕ್ಷದ ಲೆಕ್ಕಾಚಾರವಲ್ಲ, ಕೋಟಿ ಕೋಟಿಯ ಲೆಕ್ಕಾಚಾರ, ಕೋಟಿ ಕೋಟಿಯ ಅವ್ಯವಹಾರವನ್ನ ಮಾಡ್ತಾ ಇರುವಂತದ್ದು ಇವರು. ಕೇವಲ ಒಂದೆರಡು ಸಾವಿರದ್ದು ಲಕ್ಷ ರೂಪಾಯಿದ ವ್ಯವಹಾರ ಅಲ್ಲ ಇದು, ಕೋಟಿಗಟ್ಟಲೆ ನಡೆಯುವಂತಹ ವ್ಯವಹಾರ. ಇಲ್ಲಿ ಪ್ರಮುಖವಾಗಿ ಎ ಬಿ ಸಿ ಕೇಬಲ್ ಏನಿದೆ ಇದನ್ನ ಕದಿಯೋದು, ಮಾರೋದು, ಇದರಲ್ಲಿ ಒಂದು ಪ್ರೊಸೀಜರ್ ಇರುತ್ತೆ. ಈ ಕೇಬಲ್ ಅನ್ನ ಉಳಿದ್ರೆ ಏನ್ ಮಾಡ್ಬೇಕು ಅನ್ನೋದು ಇಂಧನ ಇಲಾಖೆಯಲ್ಲಿ ಒಂದು ಪ್ರೊಸೀಜರ್ ಇರುತ್ತೆ. ಆದ್ರೆ ಈ ಪ್ರೊಸೀಜರ್ ಅನ್ನ ಇವರು ಫಾಲೋ ಮಾಡೋದೇ ಇಲ್ಲ. ಇವರು ಮಾಡಿದ್ದೇ ರೂಲ್ಸು, ಆಡಿದ್ದೇ ಆಟ ಅನ್ನೋ ತರ ಆಗಿರುವಂತದ್ದು. ಪ್ರಮುಖವಾಗಿ ಇರುವ ಕೇಬಲ್ ಅನ್ನ ದೋಚಿ ಗುಜರಿಗೆ ಮಾರಾಟವನ್ನ ಮಾಡ್ತಾರೆ ಇವರು. ಕೆಜಿ ಲೆಕ್ಕಲೆ ಕೋಟಿ ಕೋಟಿ ಬೆಲೆ ಬಾಳುವಂತಹ ಕೇಬಲ್ ಅನ್ನ ಕೆಜಿ ಲೆಕ್ಕಲೆ ಮಾರಾಟವನ್ನ ಮಾಡ್ತಾ ಇರುವಂತದ್ದು. ಬೆಸ್ಕಾಂನಲ್ಲಿ ಈಗ ಖತರ್ನಾಕ್ ಗ್ಯಾಂಗ್ ಒಂದು ಪತ್ತೆಯಾಗಿರುವಂತದ್ದು. ಈ ಖತರ್ನಾಕ್ ಗ್ಯಾಂಗ್ ಅಲ್ಲಿ ಯಾರೆಲ್ಲ ಶಾಮೀಲಾಗಿದ್ದಾರೆ, ಇಲ್ಲಿ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂದ್ರೆ ಮೂಲ ಕಾರಣನೇ, ಇಲ್ಲಿ ಮೂಲ ಸೂತ್ರಧಾರಿನೇ ಲೈನ್ ಮೇನ್ ಆಗಿರುವಂತದ್ದು. ಲೈನ್ ಮೇನ್ ಇಂದ ಹಿಡಿದು ಬೆಸ್ಕಾಂನ ಅಧಿಕಾರಿಗಳವರೆಗೂ ಕೂಡ ಈ ಲಿಂಕ್ ಮಾರಾಟವನ್ನ ಮಾಡೋದು. ಇವರ ಅಡ್ಡ ಎಲ್ಲಿ ಅಂದ್ರೆ ಇಸ್ರೋ ಲೇಔಟ್ ಇವರ ಅಡ್ಡ ಕಂಪ್ಲೀಟ್ ಆಗಿ ಅಲ್ಲಿ ಅಲ್ಯೂಮಿನಿಯಂ ತಂತಿಗಳನ್ನ ಕದಿಯೋದು, ಮಾರಾಟವನ್ನ ಮಾಡೋದು. ಸಾಮಾನ್ಯವಾಗಿ ಈ ಅಲ್ಯೂಮಿನಿಯಂ ತಂತಿ ಇದೆಯಲ್ವಾ, ಇದು ಇಂಧನ ಇಲಾಖೆಯಲ್ಲಿ ಉಳಿದುಕೊಂಡ್ರೆ ಟೆಂಡರ್ ಟೆಂಡರ್ ಅನ್ನ ಕರಿಬೇಕಾಗುತ್ತೆ. ಆದ್ರೆ ಇವ್ರು ಕರೆಯೋದಿಲ್ಲ, ಹಾಗೆ ಮಾರಾಟವನ್ನ ಮಾಡ್ತಾ ಇರುವಂತದ್ದು.
ನಾವು ಈ ಸೈಡ್ ಇಲ್ಲಿರೋರೆ, ಲೋಕಲ್ ಅವರು. ನಾವು ಸುಮಾರು ಸರಿ ನೋಡಿದ್ವಿ. ಇವಾಗ ನಾವು ಈ ಥರ ಟಾಟಾ ಎ ಸಿ ತುಂಬ ಕೇಬಲ್ಸ್ಗಳು ತೊಗೊಂಬಂದಾಗ ನಾವು ವೀಡಿಯೋ ಮಾಡ್ಕೊಂಡು ಇದು ಮಾಡಿದ್ವಿ. ಇವರು ಇಲ್ಲಿ ಒಂದು ಇದಿದೆ, ಸ್ಕ್ರ್ಯಾಪ್ ಸ್ಕ್ರ್ಯಾಪ್ ಅಂಗಡಿ ಇದೆ. ಅಲ್ಲಿ ತಂದು ಹಾಕೋಕೆ ಹೋಗೋ ಟೈಮಲ್ಲಿ ನಾವು ವೀಡಿಯೋ ಮಾಡ್ಕೊಂಡು ಅಂದ್ಬಿಟ್ಟು ಇಲ್ಲಿಂದ ತಲಗಟ್ಪುರಕ್ಕೆ ಹೋಗಿದ್ದಾರೆ. ಅಲ್ಲಿ ದೊಡ್ಡ ಸ್ಕ್ರ್ಯಾಪ್ ಅಂಗಡಿ ಇದೆ, ಅಲ್ಲಿ ತಲಗಟ್ಪುರದ ಒಳಗಡೆ ಅಲ್ಲಿ ತೊಗೊಂಡೋಗಿ ಹಾಕಿ ಇವರು ಸುಮಾರು ಅಷ್ಟಿಂದ ಮಾಡ್ತಾಯಿದ್ದಾರೆ ಸರ್. ಸಿಕ್ಕಾಪಟ್ಟೆ ಇವರು ನಾಲ್ಕು ಜನ ಇದ್ದಾರೆ ಲೈನ್ ಮ್ಯಾನ್ಗಳು. ಅವಾಗಿಂದನೂ ಮಾಡ್ತಾನೆ ಇದ್ದಾರೆ. ಇವಾಗ ನೀವು ಕಾನೂನು ರೀತಿ ಏನು ಕ್ರಮ ತಗೋತೀರಾ ತೊಗೋಬೇಕು ಸರ್, ಇವರು ಸಸ್ಪೆಂಡ್ ಆಗಲೇಬೇಕು.
ಸರ್, ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದರೂ ಗಮನಕ್ಕೆ ತಂದಿದ್ರಾ ನೀವು?
ಹಾಂ ಸರ್, ಲೆಟ್ರೆಲ್ಲ ಕೊಟ್ಟಿದ್ದೀವಿ ಸರ್.
ಹೆಸರುಗಳೇನು ಅವ್ರವ್ರದ್ದು?
ಚೆನ್ನಕೇಶವ ರೆಡ್ಡಿ, ಆಮೇಲೆ ನಂಜಾರೆಡ್ಡಿ, ಆಮೇಲೆ ಇನ್ನೊಬ್ರು ಇದ್ದಾರೆ ಸರ್, ಹಾಂ ಮಂಜುನಾಥ್ ರೆಡ್ಡಿ, ಚಂದ್ರ.
ಮಂಜುನಾಥ.
ಹೌದು,
ಏನು ಹೇಳಿದ್ರು ಅಧಿಕಾರಿಗಳು ನೀವು ಹೇಳಿದಾಗ?
ಅದೇ ಆ್ಯಕ್ಷನ್ ತೊಗೋತೀವಿ ಅಂತ ಸರ್. ನಾವು ಇನ್ನೂ ಏನು ಆ್ಯಕ್ಷನ್ ತೊಗೊಂಡಿದ್ದೀವಿ ಏನು ನಮ್ಗೆ ಗೊತ್ತಿಲ್ಲ.
ಎಷ್ಟು ದಿವಸ ಆಯ್ತು ನೀವು ಕಂಪ್ಲೇಂಟ್ ಕೊಟ್ಟು? ಏನು ಹೇಳ್ತೀರಿ?
ಆಯ್ತು ಸರ್, ಒಂದು ಹತ್ತು ದಿವಸ ಮೇಲಾಗಿದೆ ಸರ್.
ಸೊ ಈಗ ಅವ್ರು ಕೆಲಸ ಮಾಡ್ಕೊಂಡೇ ಇದ್ದಾರೆ?
ಹಾಂ, ಮಾಡ್ತಾಯಿದ್ದಾರೆ ಸರ್ ಅವರು. ನಾವು ಈ ಸೈಡ್ ಇಲ್ಲಿರೋರೆ, ಲೋಕಲ್ ಅವರು. ನಾವು ಸುಮಾರು ಸರಿ ನೋಡಿದ್ವಿ. ಇವಾಗ ನಾವು ಈ ಥರ ಟಾಟಾ ಎ ಸಿ ತುಂಬ ಕೇಬಲ್ಸ್ಗಳು ತೊಗೊಂಬಂದಾಗ.
ನೀವು ಗೋಡೌನ್
ಏ ಇವ್ರು ಆನಂದ್ ನಮ್ಮ ಫ್ರೆಂಡ್.
ಕೊಡು ವಾಸುಗೆ ಫೋನ್ ಕೊಡಿಲ್ಲ,
ಬಂದು ಬರ್ತದಂತಿಲ್ಲ.
ಕೊಡು ವಾಸುಗೆ ಫೋನ್ ಕೊಡಿಲ್ಲ. ಏನು ಈ ಹೊಸ ವೈರ್ಗಳೆಲ್ಲ ಕಳ್ತಾ ಅಲ್ಲ ಕಣ, ಇದೇನು ಸ್ಕ್ರಾಪ್ ಸ್ಕ್ರಾಪ್ ಇದೆ ಇದೆಲ್ಲ?
வண்டி இது வெளியே எடுத்து நிறுத்து.
ಹಾಂ
ಕೊಡು, வண்டி எடுத்து வெளியே நிறுத்து.
ಹಾಂ ಏ ಇಲ್ಲೇ ಇರಲಿ ಇರೋ. ಯಾಕೆ ಕಳ್ತನ ಮಾಲ್ ಹಾಕ್ಸ್ಕೊಳಕ್ಕಿಂತ ಮುಂಚೆ ಗೊತ್ತಲ್ವಾ ನಿನಗೆ?
ಕಳ್ತನ ಮೇಲೆ ಒಳಗಡೆ ಕಟ್ಕೊಂಬರ ನೀನು.
ಇವಾಗ ಬಂದ್ಮೇಲೆ ಗೊತ್ತಾಗತ್ತಲ್ಲ
ಬಂದ್ಮೇಲೆ ಯಾಕೆ ಅಷ್ಟೆಲ್ಲ ಹಾಕ್ಸ್ಕೊಂಡಿರೋಗ?
ಆಯ್ತು ಆಯ್ತು, ಇರು ಒಂದ್ ನಿಮಿಷ.
ಬೇರೆ ಹಾಕ್ಸ್ಕೊಂಡಿಲ್ವಾ?
ಯಾವುದು ಅದೆಲ್ಲ ಬಿಲ್ಲು ಪಿ ಬಿಲ್ಲು ಜೊತೆಲಿ ಬಂದಿರೋದು.
ಯಾವುದು ತೋರ್ಸು ಬಿಲ್, ಅದು ಬಿಲ್ ತೋರ್ಸೋದು,
ಆಯ್ತು ಆಯ್ತು
ಹಾ ಬಿಲ್ ಕೊಡ್ತೀವಿ ಬಿಡು.
ಬಿಲ್ ತೋರ್ಸು.
ಆಯ್ತು ಇರು.
ಫ್ಯಾಕ್ಟ್ರಿ ಇದು ಪೀನಿ ಅಂತ ತಗೊಬರ್ತೀವಿ ಬಿಲ್ಲು ಜೊತೆಲಿ ಅದು.
ಆಯ್ತಾಯ್ತು. ಏನು ಆ ಥರ ಹೊಸದನ್ನ ಹಾಕ್ತಾರಾ ಪೀಣ್ಯದಲ್ಲಿ?
ಸರಿ, ಇವಾಗ ಇದು ಒಳಗಡೆ ಬಂದೈತಲ್ಲ ನಿಮ್ಮ ಇದರಿಂದ.
ಇದು ಹೊಸದು ಹಾಕ್ತಾರಪ್ಪ ಇವೆಲ್ಲ? ಯಾವುದು ಇದು ರಿಜೆಕ್ಟ್ ಐಟಮ್ ಇವೆಲ್ಲ?
ಎಲ್ಲ ವೈರ್ ಡ್ಯಾಮೇಜ್ ಆಗಿಲ್ಲ ಅಣ್ಣ.
ಹಾಂ,
ಆಯ್ತು, ಇಡೀ ಫೋನ್ ಎಲ್ಲ ರೆಕಾರ್ಡ್ ಮಾಡಿ.
ಹೆಂಗೆ ನೀವು ಒಳಗಡೆ ತಳ್ತೀರಾ ಅನ್ನೋದು ನಮ್ಗೆ ಗೊತ್ತಾಗಲ್ವಲ್ಲ. ಹಾಂ, ಇವೆಲ್ಲ ಮಾಲ್ಗಳನ್ನ ತಗೋಬೇಕು ಅನ್ನೋದು ಗೊತ್ತಾಗಲ್ವಾ? ಬಿಲ್ ಐತಪ್ಪ ಇದಕ್ಕೆ?
ಯಾವ್ದಕ್ಕೆ ಇದು ಇವಾಗ ಬಂದಿರೋದು, ಅದಕ್ಕೆಲ್ಲ ಬಿಲ್ ಐತೆ ಪೂರ್ತಿ ಬಿಲ್.
ಇದಕ್ಕೆ ಬಿಲ್ ಐತಾ? ಅದು ಇದಕ್ಕೆಲ್ಲ ಬಿಲ್ ಐತೆ ಇವಾಗ?
ಒಳಗಡೆ ಬಿಟ್ಕೊಂಡು ಇಟ್ಕೊಂಡು ಬಿಲ್ ಇದ್ರೆ ಒಳಗಡೆ ಬಿಡ್ಬೇಕು ನೀನು.
ಒಳಗಡೆ ಬಿಡ, ಬಿಲ್ ಇಲ್ದ್ರೆ ಒಳಗಡೆ ಬಿಟ್ಕೊಂತೀಯ ನೀನಾ?
ಹೌದಣ್ಣ, ಇಲ್ಸೋ ಟೈಮೇ ಬಿಲ್ ಕೇಳೋದು ನಾವು.
ಆಹಾ, ಹೌದಾ?
ಏ ತಪ್ಪದು, ಒಳಗಡೆ ಬಂದಿಟ್ಕೆ ಬಿಲ್ ನೀವು ಒಳಗಡೆ.
ಸರಿ, ಒಳಗಡೆ ಬಂದಾದ್ಮೇಲೆ ಬಿಲ್ ಕೊಡೋದ ನೀನಾ?
ಆಯ್ತು ಹೇಳಪ್ಪ.
ಅದ್ರ ಬಿಲ್ ಕೊಡೋಣ.
ಅದನ್ನ ಇದನ್ನ ಸರಿ ಮಾಡ್ಬೇಕು ನೋಡಿ.
ಹಾಂ, ಇದು ಬಿಲ್ ಐತಾ?
ವಾದ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಗೊತ್ತಾಯ್ತಾ? ತಪ್ಪಾಗ್ಬಿಟ್ಟಿದೆ. ಹೆಂಗ್ ಹಾ ಹೆಂಗ್ ಸರಿ ಮಾಡ್ಬೇಕೋ ಅದನ್ನ ನೀವು ಮಾಡಿ.
ಅದೇ ಅಪ್ಪ ಓನರ್ ಬರಕ್ಕೆ ಹೇಳಿದೀವಿ, ಅವ್ರು ಬಂದು ಮಾತಾಡ್ತೀವಿ.
ವಾದ ಮಾಡಿದ್ರೆ ಅದು ಮಾತಿಗೆ ಮಾತು ಬೆಳೀತದೆ, ಎಲ್ಲೆಲ್ಲ ಹೋಗ್ತದೆ. ಏನ್ ಮಾಡ್ಬೇಕು ಇದಕ್ಕೆ ಪರಿಹಾರ, ಅದನ್ನ ಯೋಚನೆ ಮಾಡ್ರಿ ಅಷ್ಟೇ.
ಹಲೋ,
ತಪ್ಪು ನಡೆದೋಗ್ಬಿಟ್ಟಿದೆ.
ಬೇಲೆರಿಗೆ ಇರ್ಕೊಂಡು ಮಾತಾಡ್ತೀನಿ ಇರು ಸ್ವಲ್ಪ.
ನಾನು ಹೇಳೋದು ಇವೆಲ್ಲ Government ಅವು, ನೀವು ಇವೆಲ್ಲ ತಗೊಳಲ್ಲ, ಇದು ಅವರೇ ಬಂದು ಬಿಲ್ ಕೊಡಬೇಕು, ವೆಯ್ಟ್ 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 ಕಿಟ್ ಕೊಡಬೇಕು ಅಂತ ಹೇಳ್ಬೇಕು. ಬಾ, ಅವ್ರ ಐದು ಜನ ಟ್ಯಾಕ್ಸ್ ಅನ್ನೋ ಕೇಸ್ ಹಾಕ್ತಾನೆ ಬರ್ರಿ. ಅವ್ರ ಅಮ್ಮನ ಸರ್ಕಾರಕ್ಕೆ ದುಡ್ಡು ಕಟ್ತಾ ಇರೋದು ಟ್ಯಾಕ್ಸ್ಗಳು. ಇಲ್ಲ ಅವ್ರ ಅಪ್ಪನ ಮನೆ ಆಸ್ತಿನ ಕೇಬಲ್ ಕೇಬಲ್ ತೆಗ್ದ್ಬಿಟ್ಟು ಹಾಕ್ಬಿಡಕ್ಕೆ.
ನೀವು ಗೋಡೌನ್.
ಇಲ್ಲ ಅಣ್ಣ.
ಏ ಇವ್ರು ಆನಂದ್ ನಮ್ಮ ಫ್ರೆಂಡ್.
ಅಲ್ಲಿ ಮಾತಾಡೋದು ನೀವು ಮಾತಾಡಿಲ್ಲ ಏನಿಲ್ಲ. ಅದು ಅವ್ರೇನಿರ್ತಾರೆ, ಕಳ್ತನ ಮಾಡು ಕಳ್ತನ ಮಾಡು ನಮ್ಗೆ ಮೇಲೆ ಇದು ಮಾಡಿದ್ರು. ನಾನು ಇಲ್ಲ ಅಣ್ಣ, ಕೆ ಪಿ ಅವ್ರಿಗೆ ಕೊಟ್ಟಿದ್ದು ಅಂದೆ. ನೀವೇನ್ ಮಾಡೋ ಪುಸ್ತಕ ಅಲ್ಲೇ ಮಾತಾಡ್ಬೋದಾಯ್ತು. ಸರಿ ವಾಸಂದು ನನ್ಗೆ ಸರಿ ಆಯ್ತು.
ಹಳೆ ಸುಟ್ಟೋಗಿರೋ ತಾನೇ ತೆಗೆದು ಕೆಳಗೆ ಹಾಕ್ಬಿಟ್ಟು.
ಅದು ನೀವು ಹೇಳ್ತೀರಾ, ಅವರು ಅವ್ರು ಏನಂದ್ರೆ ಕಳ್ತನ ಮಾಡಿ ತಗೊಂಡ್ಬಿಡ್ತೇವೆ ವಾಸು ಅಂತಾರೆ. ಸರಿ ಇಲ್ಲ ನಾನು ನಾನು ಇಲ್ಲ ನಾನು ಅವ್ರ ಕೆ ಪಿ ಅವ್ರಿಗೆ ಕರೆ ಕರ್ಸ್ಬಿಟ್ಟು ಮಾತಾಡ್ತೀನಿ ಬಾ ಅಂದೆ.
ಅಯ್ಯೋ ಮಾತಾಡೋಗೇನು, ಅದೇನು ಹಳೆ ಮಾಲ್ ತಾನೆ, ನಿನಗೇನು ಹೊಸದ?
ದೃಶ್ಯಾವಳಿಗಳಲ್ಲಿ ಗಮನಿಸಿದ್ರೆ ಯಾವ ರೀತಿಯಾಗಿ ಇವರು ಈ ವ್ಯವಹಾರವನ್ನ ನಡೆಸ್ತಾ ಇದ್ದಾರೆ ಅಂತ. ಸ್ಥಳೀಯರೊಬ್ರು ಆರೋಪವನ್ನ ಮಾಡ್ತಿದ್ರು ಕಂಪ್ಲೀಟ್ ಆಗಿ, ಎಲ್ಲಿಂದ ಕೂಡ ನಡೀತಿದೆ, ಯಾರೆಲ್ಲ ನಡೆಸ್ತಾ ಇದ್ದಾರೆ, ಅವ್ರ ಬಗ್ಗೆ ದೂರನ್ನ ಕೂಡ ಕೊಟ್ಟಿದೀವಿ, ಹತ್ತು ದಿನ ಆಯ್ತು ದೂರು ಕೊಟ್ಟು ಈವರೆಗೂ ಕ್ರಮವನ್ನ ತೆಗೆದುಕೊಂಡಿಲ್ಲ ಅಂತ. ಆದ್ರೆ ಅವ್ರಿಗೇನ್ ಗೊತ್ತಿದೆ, ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವೆಂಕಟೇಶ್, ಈ ವ್ಯವಹಾರ ಮೊದಲಿಗೆ ಬೆಳಕಿಗೆ ಬಂದಿದ್ದು ಹೇಗೆ ಅಂತ, ಇಷ್ಟು ದೊಡ್ಡ ವ್ಯವಹಾರ?
ಮಹೇಶ್, ಏನಂತ ಹೇಳಿದ್ರೆ ಇದು ಬೆಸ್ಕಾಂ ಅಧಿಕಾರಿಗಳಲ್ಲಿ ಬೆಸ್ಕಾಂ ಅಲ್ಲಿ ಕೆಲಸ ಮಾಡುವಂತಹ ಲೈನ್ ಮ್ಯಾನ್ ಗಳು ಮಾಡಿರುವಂತಹ ಒಂದು ದೊಡ್ಡ ಏನೋ ಒಂದು ಲೂಟಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ ಇಸ್ರೋ ಲೇಔಟ್ ನ ಉಪ ವಿಭಾಗದಲ್ಲಿರುವಂತಹ ಐದು ಏನಿದೆ, ಸೊ ಇಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ನಾಲ್ಕು ಜನ ಲೈನ್ ಮ್ಯಾನ್ಗಳು ಏನಂದ್ರೆ ಆ ಚೆನ್ನಕೇಶವ ರೆಡ್ಡಿ, ಆ ಮಂಜುನಾಥ್ ರೆಡ್ಡಿ, ನಂಜಿ ರೆಡ್ಡಿ ಮತ್ತು ಚಂದ್ರ ಅನ್ನುವಂತ ನಾಲ್ಕು ಜನ ಲೈನ್ ಮ್ಯಾನ್ಗಳು ಕೂಡ ಈ A C B A B C ಕೇಬಲ್ಗಳೇನಿದೆ, so ಅದನ್ನ ಸರ್ಕಾರ ತಗೊಂಡ್ ಬಂದು ಲೈನ್ಗಳನ್ನ ಎಳೆಯುತ್ತೆ. ಸೊ ಆ ಸಂದರ್ಭಗಳಲ್ಲಿ ಕೂಡ ಸಾಕಷ್ಟು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಬರುವಂತಹ ಈ ಲೈನ್ಗಳೇನಿರುತ್ತೆ, ಈ ಕೇಬಲ್ಗಳೇನಿರುತ್ತೆ, ಅದನ್ನ ಕೆಲಸ ಮಾಡಿದ ನಂತರ ಉಳಿಯುವಂತಹದ್ದು ಮತ್ತೆ ತಮಗೆ ಬೇಕಾದಂತಹ ರೀತಿಯಲ್ಲಿ ಅದನ್ನ ಬಳಸ್ಕೊಂಡು ಡೈರೆಕ್ಟ್ ಆಗಿ ಅದನ್ನ ತೆಗೆದುಕೊಂಡು ವಾಪಸ್ ಹೋಗ್ಬೇಕಾಗಿತ್ತು. ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಿಂತಿರುಗಿಸ್ಬೇಕು. ಬಟ್ ಆದ್ರೆ ಇವ್ರು ಮಾಡ್ತಾ ಇದ್ದಂತ ಕೆಲಸ ನೇರವಾಗಿ ಒಂದು ಟಾಟಾ ಏಸ್ಗಳಲ್ಲಿ ತುಂಬಿಕೊಂಡು ಹೋಗಿ ಗುಜರಿ ಅಂಗಡಿಗಳಿಗೆ ಹಾಕುವಂತದ್ದು, ಅಲ್ಲಿಂದ ಸಾವಿರಾರು ರೂಪಾಯಿ ಹಣವನ್ನು ಪಡೆದುಕೊಳ್ತಾ ಇದ್ರು. ಇದು ನಿರಂತರವಾಗಿ ಸುಮಾರು ವರ್ಷಗಳಿಂದ ಕೂಡ ಇದೇ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಒಂದು ಆ ಲೋಕಲ್ ಏರಿಯಾಗಳಲ್ಲಿದ್ದಂತಹ ಗುಜರಿ ಅಂಗಡಿಗಳೇನಿದೆ ಅಲ್ಲಿಗೆ ಹಾಕ್ತಾ ಇದ್ರು. ಸೊ ಹಾಗಾಗಿ ಕಡಿಮೆ ಹಣ ಬರ್ತಾ ಇತ್ತು. ಜೊತೆಗೆ ಅಲ್ಲಿದ್ದವರು ಕೂಡ ಒಂದು ಬೇರೆ ಅಂಗಡಿಗಳನ್ನ ಕೂಡ ತೋರಿಸಿದ್ದಾರೆ. ಅಂದ್ರೆ ಒಂದು ದೊಡ್ಡ ದೊಡ್ಡದಾದಂತಹ ಒಂದು ಗುಜರಿ ಸ್ಕ್ರಾಪ್ ಅಂಗಡಿಗಳೇನಿದೆ ಅಲ್ಲಿಂದ ಬಹುತೇಕ ಒಂದು ತಮಿಳುನಾಡಿನ ಭಾಗಗಳಿಗೂ ಕೂಡ ಸಪ್ಲೈ ಆಗುವಂತ ಸ್ಕ್ರಾಪ್ ಏನಿದೆ ಅಲ್ಲಿಗೂ ಹೋಗ್ತಾ ಇತ್ತು. ಆ ಒಂದು ದೊಡ್ಡ ಅಂಗಡಿ ಅಂದ್ರೆ ತಲಗಟ್ಪುರದಲ್ಲಿರುವಂತಹ ಒಂದು ಅಂಗಡಿ ಏನಿದೆ ಅಲ್ಲಿಗೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಎಲ್ಲಾ ಬೆಳವಣಿಗೆಗಳನ್ನ ಕೂಡ ಸ್ಥಳೀಯರು ಸಾಕಷ್ಟು ಬಾರಿ ನೋಡಿದ್ದಾರೆ. ಇದಕ್ಕೆ RajNews ತಂಡ ಕೂಡ ಒಂದು ಅವರನ್ನ ಬೆನ್ನತ್ತಿ ಹೋದ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿರುವಂತದ್ದು. ಇದನ್ನ ಪ್ರಶ್ನೆ ಮಾಡಿದಂತ ವೇಳೆಯಲ್ಲಿ ಅವರು ತಬ್ಬಿಬ್ಬಾದ್ರು ಯಾವುದೇ ಉತ್ತರವನ್ನ ಕೊಡದೆ ಸಹ ಎಸ್ಕೇಪ್ ಆದ್ರಂತ ಪ್ರಯತ್ನಗಳನ್ನು ಕೂಡ ಮಾಡಿದ್ದಾರೆ. ಸಂಬಂಧಪಟ್ಟಂತೆ ಈಗಾಗಲೇ ಏನು ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ಇದಕ್ಕೆ ಅಧಿಕಾರಿಗಳನ್ನ ಕೇಳ್ತಾ ಹೋದ್ರೆ ಅವರು ಕೂಡ ಕೇಳುವಂತದ್ದು ಏನಂತ ಹೇಳಿದ್ರೆ, ಏನು ಗಮನಕ್ಕೆ ಬಂದಿದೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿ ಹೇಳುವಂತಹ ಒಂದು ಕೆಲವು ಮಾಹಿತಿಗಳೇನಂತ ಹೇಳಿದ್ರೆ, ಈ ಅಧಿಕಾರಿಗಳೇನು ಬೆಸ್ಕಾಂ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳೇನಿದ್ದಾರೆ ಅವರು ಕೂಡ ಈ ಲೈನ್ಮನ್ಗಳ ಜೊತೆ ಶಾಮೀಲಾಗಿ ಬರುವಂತಹ ಹಣದಲ್ಲಿ ಕೂಡ ಇವರು ಶೇರ್ ಅನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದಷ್ಟು ಪ್ಲಾನ್ ಗಳನ್ನು ಕೂಡ ಕೊಡ್ತಾರೆ. ಈ ರೀತಿಯಾಗಿ ಮಾಡ್ಬೇಕು, ಇದು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳುವಂತ ಪ್ಲಾನ್ ಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಆ ಒಂದು ಧೈರ್ಯದಿಂದಲೇ ಈ ಲೈನ್ಮನ್ಗಳು ಇಂತಹ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ತಿಳಿದು ಬರ್ತಾ ಇರುವಂತದ್ದಕ್ಕೆ ಈಗಾಗಲೇ ಸಂಬಂಧಪಟ್ಟಂತೆ ಕೂಡ ನಾವು ಏನು ಒಂದು ವಿಜಿಲೆನ್ಸ್ ಕಂಪನಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೋದು ಮತ್ತೆ ಆ ಡೈರೆಕ್ಟರ್ ಅನ್ನು ಕೂಡ ಸಂಪರ್ಕ ಮಾಡಿದಂತ ವೇಳೆಯಲ್ಲಿ ಕೂಡ ತಪ್ಪಿತಸ್ಥರ ವಿರುದ್ಧ ಒಂದು ಕ್ರಮವನ್ನು ತೆಗೆದುಕೊಳ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಬಿಡೋದಿಲ್ಲ ಅಂತ ಹೇಳಿ ಕೂಡ ಹೇಳಿರುವಂತದ್ದು ಮಹೇಶ್.
ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ.